Hi, welcome back to my YouTube video. After long time video ಮಾಡಾಕತ್ತೀನಿ. ಏನು ವಿಶೇಷ ಐತೆ ಅಂದ್ರೆ ನಮ್ಮೂರ ಜಾತ್ರೆ. ನಮ್ಮಕ್ಕ ಹಾಯ್ ಹಾಯ್ ಸಿಂಧು ಅವರೇ ಮಾಡ್ತಾರ. ಹಾಯ್ ಬಂಗಾರಿ ಹೂವ ತಾರುಣ್ಯ, ನಾವ್ ಎಲ್ಲಿಗೆ ಹೊಂಟೇವ? ಎಲ್ಲಿಗೆ ಹೊಂಟೇವಿ?
ದೇವಸ್ಥಾನಕ್ಕೆ.
ದೀ ನಮಸ್ಕಾರ ಹಾಕಕಂದ್ ದೇವಸ್ಥಾನಕ್ಕೆ ಹೊಂಟೇವ್ರಿ. ನೋಡ್ರಿ ನಮ್ ಡ್ರೆಸ್ ಎಲ್ಲ ಹೊಸ ಡ್ರೆಸ್ ಅದ್ರಾಗ ಐತ್ರಿ.
ಆರಾಮದಿ?
ಆರಾಮದ. ನೀನ?
ನಾನು ಆರಾಮದನವ ಯವ್ವ.
ವಿಡಿಯೋ ನೋಡ್ತಿಲ್ಲ?
ಈಗ ನೋಡಿನ ನಿನ್ನ ಇಡೇನ.
ಇದು ನಿಂದು ಬರ್ತೈತ್ ನೋಡ.
ಯಾವಾಗ?
ಒಂದ್ ವಾರ ಬಿಟ್ಟು.
ನನ್ನವ್ವ. ನಮ್ಮ.
ಫ್ರೆಂಡ್ಸ್, ನಾವು ದೀ ನಮಸ್ಕಾರ ಹಾಕಕ್ ಹೊಂಟೇವ್ರಿ. ಸೈಡಿ ಬ್ಯಾಗ್ ಗಾಡಿ ಗುಂತ್ಕೊಂಡ್ ಮುಗೀತು.
ಹೋದ್ ಸಲನ ಲಾಗ್ ಹಾಕಿದ್ವಿ ನಾವು. ಆ ಆ ವರ್ಷದಕ್ಕೂ ಈ ವರ್ಷದಕ್ಕೂ ಏನ್ ಡಿಫ್ರೆನ್ಸ್ ಇದೆ?
ಫ್ರೆಂಡ್ಸ್, ಹೋದ ವರ್ಷನೂ ಫುಲ್ ವಿಡಿಯೋ ಮಾಡಿ ಹಾಕಿದ್ವಿ ನಮ್ಮೂರ್ ಜಾತ್ರೆ ಇದೆ. ಈ ವರ್ಷನೂ ಹಾಕಾಕತ್ತೀವಿ, ಎಲ್ಲಾರು ನೋಡ್ರಿ. ಇವತ್ತಿಂದ ಚಾಲು ನಮ್ಮೂರ್ ಜಾತ್ರೆ ಫಸ್ಟ್ ಡೇ. ಎಲ್ಲಾರು ಗುಡಿಗೆ ಹೋಗಿ ದೀ ನಮಸ್ಕಾರ ಹಾಕಿ ಬರ್ತೀವಿ.
ಸೊ ಅಲ್ಲಿವರೆಗೂ ನೋಡ್ತೀರಿ, ಆಮೇಲೆ ಬರ್ತೀವಿ.
ನೀ ಹಂಗ ಗ್ರ್ಯಾಂಡ್
ಹಂಗ.
ಸಿಂಪಲ್.
ತರುಣ್ಯ.
ತರುಣ್ಯ, ಓಯ್ ತರುಣ್ಯ, ಫೋನ್ ಎಲ್ಲೈತಿ? ನಾನು ವಿಡಿಯೋ ನೋಡ್ರಿ. ದ ನಮಸ್ಕಾರ ಹಾಕಿದ್ರಿ. ಈಗ ಇವ್ರ ಫೋಟೋ ತೆಗಿತಾರ, ಅದಕ್ಕೆ ನಿಂತ್ಕೊಂಡಾರ.
ಮುಗೀತಿಲ್ಲ, ತಿನ್ನಕ್ ಬರ್ರಿ ಹೋಗಂಗಿ. ಇವತ್ತ ಒಂದಿನ ಜಾತ್ರೆ ಮುಗೀತ, ಮತ್ತ ನಾಳಿಗ್ರಿ ಮುಂಜಾನೆ ನಾಲ್ಕು ಗಂಟೆಯಿಂದ ದ್ಯಾಮವ್ವ ಗಡಿ ಒಳಗ್ ಕುಂದಿರ್ತಾಳ, ಅವಾಗ ಜೋರ್ ಆಕೈತಿ. ಫ್ರೆಂಡ್ಸ್, ನಾವ್ ಸಂಜೆ ಮುಂದ ಮಾರ್ಕೆಟಿಗೆ ಬಂದೇವಿ ನೋಡ್ರಿ ಎಲ್ಲಾರು. ಓಯ್, ಎದಕ್ ಬಂದಿ?
ನಾನಾ ಇದು ಖಾರ ಮಂಡಕ್ಕಿ ತಗೊಂಡ್ ಚೀಲ ಹೊರಕ್ ಬಂದೇವಿ ಇಬ್ರು ಸೇರಿ.
ಸಂತೆ ಮಾಡ್ಕೊಂಡ್ ಹೋಗಾಕ್ ಬಂದೇವಿ. ನಮ್ ಚಿಕ್ಕಮ್ಮ ಫೋನ್ ಹಾಕಿ ತೋರ್ಸಾಕತ್ತಾಳ. ಅಭಿಮಾನಿ ಮಸ್ತ್ ಇತ್ತಲ್ಲ? ಹೊಡಿ ಹೊಡಿ ಮತ್ತೆ ಹೆಂಗಿತ್ ಸಂತಿ? ಸಂತೆ ಹೆಂಗಿತ್ತು?
ಜಾತ್ರೆ ಎಲ್ಲ ಸಂಜೆ
ಇಲ್ಲ ಯಾಕೆ ನಿಂತಿ?
ಮಾತಾಡೋದು ನೋಡಿ.
ಇಲ್ಲ ಯಾಕೆ ನಿಂತಿ?
ಇಲ್ಲೇ ನಮ್ಮ ಮಕ್ಕಳನ್ನ ಜಂಪಿಂಗ್ ಆಡ್ಸಾಕತ್ತೇವಿ.
ನೀನು ಒಂದ್ ರೌಂಡ್ ಹತ್ತೆ
ಏಪ್ಪ, ನಾನ್ ಆಡಿದ್ರೆ ತಲೆ ಬಿದ್ದ ಬಿಡ್ತೈತೆ.
ಮುದ್ದೆ ಹಾಕಿ ಆಡಿದ್ರೆ ಬೀಳದಂತ. ಹೇ ಹೇಳ್ರಿಪ್ಪ. ಏ ಹತ್ತ ತರುಣ್ಯ, ಇಬ್ರ ಎಂಜಾಯ್.
ಏ ಇಷ್ಟೇ.
<laughs> ಜಗ್ಗ ಜನ ಬಂದರಲ್ಪ.
ಏ ಭಾರಿ ಜನ ಅದಾರ.
ಪಾರು ಏನೇನಂದ್ಲ?
ಆ ಒಂದು ಐದು ಸಾವಿರ ಬರೀ ಕುರಿ ಹಾಕವ ನಮ್ಮ ಊರಾಗ. ಅದೇ ನಮ್ಮ ಪರ್ವ ಬಕ್ಕಿ ಕಡಿತಾರ ಅಂದ್ಬಿಡ್ತಾಳ, ಬ್ಯಾಟಿ ಮಾಡ್ತಾಳ ಅನ್ನಂಗ ಅಲ್ಲಿ ಈಕ ಬಕ್ಕಿ ಗೊತ್ತಿಲ್ಲ ಕೂನೆಲ್ಲ ಕಡಿತಾರ ಅಂತ.
ಈ ಸಲ ಕರೆಕ್ಟಾಗಿ
ಆಮೇಲೆ ಆಧಾರ್ ಕಾರ್ಡಿಂದ ಮಂದಿ ಅವ್ರು ತರಂಗ್ ತರತ್ತಾರ, ಆಧಾರ್ ಕಾರ್ಡ್ ಭಾಳ ಮಂದಿ ಕುಡಿಯಾರ ಅಂದ್ ಅದ್ರ ಗಾಡ್ ಬಿಡ್ತಾಳೆ.
ಈ ಸಲ ಕರೆಕ್ಟಾಗಿ ಹೇಳ್ತೀನಿ ಆಯ್ತಾ?
ಈ ಸಲ ಕರೆಕ್ಟಾಗಿ ಹೇಳ್ಬೇಕು ನೋಡಿ ನೀನು, ಆಧಾರ್ ಕಾರ್ಡ್ ಅನ್ನಕ್ಕೆ ಹೋಗ್ಬೇಡಿ, ಅವ್ರಿಗೆ ಗೊತ್ತಿರ್ತದೆ ತೆರೆದು. ಹ್ಞೂ ಜನಸಂಖ್ಯೆ ಭಾಳ ಸೇರಿತೆ ಅಂತ ಈಗ ಹ್ಞೂ ಆಧಾರ್ ಕಾರ್ಡಿಂದ ಅವ್ರಿಗೆ ಗೊತ್ತಿರೋದಿಲ್ಲ ಪಾಪ.
ಡನ್.
ಡನ್.
ಸುತ್ತಿದೆ ಎಲ್ಲಿ ಲೈಟ್ ಹಾಕಿರಿ
ನೋಡಲ್ಲಿ ಎಷ್ಟು ಮಂದಿ ಬಂದಾರ ಮನೆ ಕಡೆ ಎಲ್ಲ ಹಾಕಿ.
ಹ್ಮ್ ಈ ಸಲ ನೋಡಿ, ಈ ಸಲ ಲೈಟ್ ಎಲ್ಲ ಹಾಕಿದ್ದಾರೆ,
ಹಾ ಎಲ್ಲ ಅಪ್ಡೇಟ್ ಈಗ ಬಂಡಿ ಬಂಡಿ ಎಲ್ಲ ನಡಿ.
ಅಪ್ಡೇಟ್ ಆಗಿದ್ದಾರೆ. ಬಾ, ನಮ್ದು ಇನ್ನೊಂದ್ ಮನೆ ಇದೆ ನಮ್ ದೊಡ್ಡಪ್ಪರ್ದು, ಅಲ್ಲಿಗೆ ಹೋಗ್ತಿದೀವಿ.
ನಮ್ ನಮ್ಮ ಮನೆ ಒಳಗ ಬಹಳ ಮಂದಿ ಬಂದಾರ. ನಾವು ಈಗ ಎಲ್ಲಾರ್ಗು ತರ್ಸ್ಕೊಂತ ಹೋಕ್ಕೇವಿ.
ಭೀಮ ತಾನೆ?
ಭೀಮ ಗಂಡು ಹುಡ್ಗುಟ್ಟೈತಿ,
ನಾನು ಅದಕ್ಕೆ ಕೇಳ್ತಿದ್ದೀನಿ ಭೀಮನ ಅದು ಕನ್ಫರ್ಮ್ ಆಗಿ.
ಇರ್ಲಿ ತಗ, ನೀನೇ ಬರ್ತಿ.
ಇದು ನಮ್ ಚಿಕ್ಕಮ್ಮರ ಮನಿ.
ಹ್ಮ್
ಹೆಂಗತ್ತ?
ಚಿಕ್ಕಿ
ಹಾಯ್.
ಹಾಯ್. ಹಾ ಪೂಜೆ ಮಾಡಾಕತ್ತಾರ, ಚಾ ತಗೊಂಬಂದಾಳ. ಹಾಯ್ ಹೇಳಿ. ಪಾಪಕ್ಕೆ ಹೆದ್ರ್ಯಾಳ. ಬೆಳಗ್ರಿ ಬೆಳಗ್ರಿ ಇದನ್ ಕಡ್ಡಿ. ನಮ್ಮವು ಮೂರ್ ಮನಿ ಅದಾವು, ಎಲ್ಲರ ಚಾ ಎಲ್ಲರ ಊಟ, ಲೆಕ್ಕಕ್ಕಿಲ್ಲ.
ಕರೆಕ್ಟ್.
ಇದು ಎಷ್ಟನೇ ಚಾ?
ಹ್ಮ್ ಇದು ಮೂರನೇದು ಜಾತ್ರೆ ದಿನ ಎಷ್ಟಂತ ಲೆಕ್ಕಿಲ್ಲ.
ಸುಮ್ ಕುಡಿಯೋದ ಕುಡಿಯೋದ, ಚಾ ಕುಡಿಯೋದ ಕುಡಿಯೋದ ಅಲ್ಲ ಸಿಂಧು.
ಹಾ
ಇದು ನಮ್ಮ ಮೂರನೇ ಮನಿ.
ನಾನು ಹಂಗ್ ಮಾಡಿ
ಇಲ್ಲಿ ಯಾರ್ಯಾರು ಅದಾರ ಅಂದ್ರ ನಮ್ ದೊಡ್ಡವ್ರ ಮನೆ ಇದು. ಜಾತ್ರೆ ದಿನ ಫೋನ್ ನಮ್ ದೊಡ್ಡವನ ಫೋನ್. ಏನ್ ನೋಡಕತ್ತಿ?
ಏನ ಏನ ಇವಂದು ಹನುಮಂತಂದು ಬಿಗ್ ಬಾಸ್ ಹನುಮಂತ ಬಂದಿರ ಪಾಸ್ ಆಗೈತಿ.
<laughs> ಬಿಗ್ ಬಾಸ್ ನೀನ ಓಟ್ ಹಾಕಿ ದೊಡವ.
ನಾ ಐನೂರು ಓಟ್ ಹಾಕಿ.
ರಾಣಾ ಸುಧಾ ಕೈಕಿ ನೀ.
ನಾನೇ ಆಗಿಲ್ಲ.
ಏ ಮುತ್ತು ಸಂತೆ ಮಾಡ್ಕೊಂಬಂದ್ ಕುಂತ್ವೇಲ. ಏನು ಆಟ ಆಡ್ಸ್ಕೊಂಬಂದೆ ಟೀಚರ್? ಟೀಚರ್ ಆಟ ಆಡ್ಸಿದ್ರಿ.
ನೀ ಎಷ್ಟಾಯ್ತಿ ಹನುಮಂತ ಓಟ?
ಫೋನ್ ಹಚ್ಚಿ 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 ಸಖತ್ತೆಲ್ಲ ಹೋದ್ರು.
ತರುಣ ಜಾತ್ರೆ ಹೆಂಗೈತಿ?
ಹಾ ಉದ್ದನೆ ಮಾಡ್ತಿದ್ದೀನಿ. ಅವ್ರ ಬಗ್ಗೆ ಏನ್ ಅನ್ಸುತ್ತೆ ಅದನ್ನ ಹೇಳ್ರಿ.
ನಾ ಹೆಂಗ್ ಮಾಡ್ತೇನೆ ವಿಡಿಯೋ? ಎಲ್ರಿಗೂ ಇಷ್ಟ ಆಗೈತಿ?
Thank you so much. ಎಲ್ಲಾರು ಇಲ್ಲಿ ಮಟ್ಟ ಬಂದು ನನ್ ಮಾತಾಡ್ತಿದ್ದಕ್ಕೆ. ಚಾ ಕುಡಿ ಬರ್ರಿ ಎಲ್ಲಾರು. ಉದ್ದ ಮಾಡಿ.